ಅಧ್ಯಾತ್ಮದಲ್ಲಿ ನಾವು ತ್ರಿಗುಣ ಬಗ್ಗೆ ಹೇಳ್ತೇವೆ. ಸಾಹಿತ್ಯದಲ್ಲೂ ತ್ರಿಗುಣ ಇರುತ್ತೆ. ಅಲ್ಲಿ ಸಾತ್ವಿಕ ಸಾಹಿತ್ಯನೂ ಇದೆ, ರಾಜಸಿಕ ಸಾಹಿತ್ಯನೂ ಇದೆ ಮತ್ತು ತಾಮಸಿಕ ಸಾಹಿತ್ಯನೂ ಇದೆ. ಇತ್ತೀಚೆಗೆ ನಾವು ನೋಡ್ತಾ ಇರೋದು ಸಾಕಷ್ಟು ತಾಮಸಿಕ ಸಾಹಿತ್ಯ. ಆದರೆ ಗೋಕಾಕ ಅವ್ರದ್ದು ಸಾತ್ವಿಕ ಸಾಹಿತ್ಯ, ಅವರ ವ್ಯಕ್ತಿತ್ವನೂ ಸಾತ್ವಿಕ ವ್ಯಕ್ತಿತ್ವ. ಬೇಂದ್ರೆ, ಕುವೆಂಪು, ಶಿವರಾಮ್ ಕಾರಂತ್ ಅವರು, ಗೋಕಾಕ್ ಅವರು, ಇವರಿಂದ ಈ ಜ್ಞಾನಪೀಠ ಪ್ರಶಸ್ತಿಗೆ ಗೌರವ ಸಿಕ್ಕಿದೆ. ಆ ಪ್ರಶಸ್ತಿಯಿಂದ ಅವರಿಗೆ ಗೌರವ ಸಿಕ್ಕಿಲ್ಲ. ಇದು ಆಫ್ಟರ್ ಆಲ್ ಒಂದು ಕಮರ್ಷಿಯಲ್ ಹೌಸ್ ಬೆನೆಟ್ ಕಾಲ್ಮೆನ್ ಅವರಿಂದ ಈ ಸ್ಥಾಪನೆ ಆಯಿತು. ಸೊ ನನಗೆ ಮಾಹಿತಿ ಇದೆ ಹೇಗೆ ಕೆಲವರು ಇದಕ್ಕೆ ಲಾಬಿಂಗ್ ಮಾಡಿದ್ದಾರೆ. ಕನ್ನಡದಲ್ಲೂ ಲಾಬಿಂಗ್ ಆಗಿದೆ, ಇತರ ಭಾಷೆಗಳಲ್ಲೂ ಲಾಬಿಂಗ್ ಆಗಿದೆ. ಸೊ ಇವರು ಗೋಕಾಕ್ ಅವರು ಮತ್ತು ಬೇಂದ್ರೆ ಅವರು, ಕಾರಂತರು, ಕುವೆಂಪು ಅವರು, ಇವರು ಇದಕ್ಕಿಂತ ಮೇಲೆ ಇರೋರು. ಸೊ ಅವರಿಂದ ಪ್ರಶಸ್ತಿಗೆ ಗೌರವ ಸಿಕ್ಕಿದೆ. ಈ ಪ್ರಶಸ್ತಿಯಿಂದ, ಜ್ಞಾನಪೀಠದಿಂದ ಅವರಿಗೆ ಗೌರವ ಸಿಕ್ಕಿಲ್ಲ. ಮಕ್ಕಳ ಸಾಹಿತ್ಯ ಈಗ ವಯಸ್ಸಾದ ನಂತರ, I am now few days short of 81. ನನಗೆ 81 ಆಗಿದೆ ಈಗ. 81 ಈ ಹಂತದಲ್ಲಿ ಸ್ಮರಣ ಶಕ್ತಿ ಸ್ವಲ್ಪ ಕ್ಷೀಣವಾಗುತ್ತೆ, ಸ್ವಲ್ಪ ಅಲ್ಲ, ಕ್ಷೀಣವಾಗುತ್ತೆ ಅಂತ ಹೇಳಬಹುದು. ಆದರೆ ಈ ನ್ಯೂರಾಲಜಿಸ್ಟ್ಸ್ ಹೇಳ್ತಾರೆ, ಸೈಂಟಿಸ್ಟ್, ಲಾಂಗ್ ಟರ್ಮ್ ಮೆಮೊರಿ ಇರುತ್ತೆ, ಶಾರ್ಟ್ ಟರ್ಮ್ ಮೆಮೊರಿ ಕ್ಷೀಣವಾಗುತ್ತೆ. ಸೊ ನಾನು ನೋಡಿದರೆ ಚಿಕ್ಕಂದಿಯಲ್ಲಿ ನಾನು ಓದಿದ್ದು ಎಲ್ಲ ಸಾಹಿತ್ಯ ಈಗಲೂ ನನಗೆ ನೆನಪಿದೆ. ನನ್ನ ಗ್ರ್ಯಾಜುಯೇಷನ್ ಆಯಿತು ಅರ್ತ್ ಸೈನ್ಸಸಲ್ಲಿ ಮತ್ತು ಇಕನಾಮಿಕ್ಸ್. MA ಮಾಡಿದ್ದು ಇಂಗ್ಲೀಷ್ ಸಾಹಿತ್ಯನಲ್ಲಿ. ಸುಮಾರು ಇಂಗ್ಲೀಷ್ ಸಾಹಿತ್ಯ ಓದಬೇಕಾಗಿತ್ತು, ಅದು ಈಗ ಮರ್ತು ಹೋಗಿದೆ. ಆದರೆ ಚಿಕ್ಕಂದಿಯಲ್ಲಿ ಓದಿದ್ದು ಮಕ್ಕಳ ಸಾಹಿತ್ಯ ಎಲ್ಲ ನನ್ನ ಸ್ಮರಣ ಶಕ್ತಿಯಲ್ಲಿ ಈಗ, ನನ್ನ ಸ್ಮೃತಿಯಲ್ಲಿ ಈಗಲೂ ಇದೆ. ಅದರಲ್ಲಿ ಫಾರ್ ಎಕ್ಸಾಂಪಲ್ ಮೊದಲೇ ಪಂಜಾಬಿಯಲ್ಲಿ ಓದಿದ್ದು ಧನ್ವಂತ್ ಸಿಂಗ್ ಸೀತಲ್ ಅವರ ಪುಸ್ತಕಗಳು. ಮೊದಲನೇ ಪುಸ್ತಕ ಅದು ಸತಿ ಅನುಸೂಯ. ಆ ಸತಿ ಅನುಸೂಯ ಪೂರ್ತಿ ನನಗೆ ಈಗಲೂ ನೆನಪಿದೆ ಆ ಟೆಕ್ಸ್ಟ್. ಆಮೇಲೆ ಇಂಗ್ಲೀಷ್ನಲ್ಲಿ ಓದಿದ್ದು ಹೈಡಿ. ಹೈಡಿ ಈಗಲೂ ಪ್ರತಿ ವರ್ಷ ನಾನು ಓದ್ತೇನೆ. ಪ್ರತಿ ಸಲ ನಾನು ಅದರಲ್ಲಿ ಹೊಸ ನನಗೆ ಅರ್ಥ ಸಿಕ್ಕುತ್ತೆ. ಆಮೇಲೆ ಹಿಂದಿಯಲ್ಲಿ, because ಮನೆಯಲ್ಲಿ ಪಂಜಾಬಿ, ಇಂಗ್ಲೀಷ್, ಹಿಂದಿ ಎಲ್ಲ ಒಂದು ಸಲ ಮತ್ತು ಉರ್ದು, ನಾಲ್ಕು ಭಾಷೆಯೆಲ್ಲ ಅಧ್ಯಯನ ನಮ್ಮ ಮನೆಯಲ್ಲಿ ಆಯಿತು. ಸೊ ಹಿಂದಿಯಲ್ಲಿ ಖೀರ್ ಕಿ ಗುಡಿಯ, ಅದು ರವೀಂದ್ರನಾಥ್ ಠಾಕೂರ್ ಅವರ ಖೀರೇರ್ ಪುತುಲ್ದು ಹಿಂದಿ ಅನುವಾದ. ನಾನು ಆಮೇಲೆ ಟ್ಯಾಗೋರ್ ಅವ್ರನ್ನ ಮೂಲ ಭಾಷೆಯಲ್ಲಿ, ಬಾಂಗ್ಲಾ ಭಾಷೆಯಲ್ಲಿ ಓದಬೇಕು ಅಂತ ಇದು ಬಾಂಗ್ಲಾ ಕಲ್ತಿದ್ದೆ. ಫಸ್ಟ್ ಬಾಂಗ್ಲಾ ಬುಕ್ ನಾನು ಓದಿದ್ದು ಅದೇ ಖೀರೇರ್ ಪುತುಲ್, ಖೀರ್ ಕಿ ಗುಡಿಯಾದು ಮೂಲ. ಸೊ ಮಕ್ಕಳ ಸಾಹಿತ್ಯದ ಪ್ರಭಾವ ಚಿರಸ್ಥಾಯಿ ಇರುತ್ತೆ. ಅದಕ್ಕೆ ಇದು ಸಾಹಿತ್ಯದು ಬಹಳ ಇಂಪಾರ್ಟೆಂಟ್ ಒಂದು ಇದನ್ನು ಪಾರ್ಟ್ ಆಫ್ ನಮ್ಮ ಸಾಹಿತ್ಯದ ನಾವು we should understand. So I am glad that ಈ ಸಲ ಪಾಟೀಲ್ ಅವರಿಗೆ ಈ ಪ್ರಶಸ್ತಿ ಸಿಕ್ಕಿದೆ. ಅನಿಲ್ ಗೋಕಾಕ್ ಅವರು ಈ ದೊಡ್ಡ ಕೆಲಸ ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಸೊ ಎಲ್ಲರ ಪರವಾಗಿ ಅನಿಲ್ ಗೋಕಾಕ್ ಅವರಿಗೆ ಮತ್ತು ಈ ಟ್ರಸ್ಟ್ಗೆ ನನ್ನ ಅಭಿನಂದನೆಗಳು. ಬಹುಶಃ ಪ್ರೊಫೆಸರ್ ಗೋಕಾಕ್ ಅವರಿಗೆ ಇದಕ್ಕಿಂತ ದೊಡ್ಡ ಇದು ಸ್ಮರಣೆ ಯಾವುದೂ ಇಲ್ಲ, ದಟ್ ಅವರ ಹೆಸರಿನಲ್ಲಿ ಪ್ರತಿ ವರ್ಷ ಈ ಪ್ರಶಸ್ತಿ ಪ್ರದಾನ ಆಗುತ್ತೆ. ಭಾಳ ಸಂತೋಷದ ವಿಷಯ. ಸೊ ಎಲ್ಲ ಟ್ರಸ್ಟಿಗಳಿಗೆ ಧನ್ಯವಾದಗಳು. ನಿಂತು ಹೋಗಿದೆ. ನಾನು ಯೋಚನೆ ಮಾಡ್ತಾ ಇದ್ದೆ, ಕೆಲವು ಸಲ ಮಾತಾಡಿದೆ ನಾನು ಕೆಲವರಿಗೆ, ಆ ಸಂಚಿಕೆಗಳನ್ನು ಹಾಗೆ ಮರುಪ್ರಕಟಣೆ ಮಾಡಿದರೆ ಎಷ್ಟು ಚಂದ ಇತ್ತು. ಚಂದಮಾಮ ಇತ್ತು. ಹಾಗೆ ಬಂಗಾಳಿಯಲ್ಲಿ ಸತ್ಯಜಿತ್ ರಾಯ್, ಬಹುಶಃ ನಮ್ಮ ದೇಶದಲ್ಲಿ ಇಂಟರ್ನ್ಯಾಷನಲ್ ಮಟ್ಟದ ರೈಟರ್ಸ್ ಪೈಕಿ ಸತ್ಯಜಿತ್ ರಾಯ್ ಅವರ ಫೇಲುದಾ ಸಿರೀಸ್ ಮತ್ತು ಶಂಕುದಾ ಸಿರೀಸ್, ಅವರ ಮಕ್ಕಳಿಗಾಗಿ ಸೈನ್ಸ್ ಫಿಕ್ಷನ್, ಇದು ವಿಶೇಷವಾಗಿ ಅವರು ತಮ್ಮ ಮ್ಯಾಗಝಿನ್, ಅವರು ಮಕ್ಕಳಿಗಾಗಿ ಒಂದು ಮ್ಯಾಗಝಿನ್ನ ನಡೆಸ್ತಾ ಇದ್ದರು. ಸತ್ಯಜಿತ್ ರಾಯ್ ನನ್ನ ದೃಷ್ಟಿಯಲ್ಲಿ ದೊಡ್ಡ ಫಿಲ್ಮ್ ಮೇಕರ್, ಆದರೆ ಅದಕ್ಕಿಂತ ಅವರ ಈ ಮಕ್ಕಳ ಸಾಹಿತ್ಯ ಕೃಷಿ ಅವ್ರ ಫಿಲ್ಮ್ ವರ್ಕ್ಸ್ಗಿಂತ ಹೆಚ್ಚಿದೆ. ಅವ್ರ ತಂದೆ ಅವ್ರ ಮಕ್ಕಳಿಗಾಗಿ ಬರೆದಿದ್ರು, ಅವರ ತಾತ Upendra Kishore Roy Chowdhury ಕೂಡ ಮಕ್ಕಳಿಗೋಸ್ಕರ ಬರೆದಿದ್ರು. ಪ್ರೇಮ್ಚಂದ್ ಅವರು ಮಕ್ಕಳಿಗಾಗಿ ಕೆಲವು ಕಥೆಗಳನ್ನು ಬರೆದಿದ್ದಾರೆ. ಸೊ ಬಟ್ ನಾವು ಇದನ್ನು ಇದು ಮಕ್ಕಳ ಸಾಹಿತ್ಯ ಅಂತ ನಾವು ಗುರುತಿಸೋದಿಲ್ಲ. I think we should see ಎಷ್ಟು ಪಂಚತಂತ್ರ, ಇದಕ್ಕಿಂತ ದೊಡ್ಡ ಮಕ್ಕಳ ಪುಸ್ತಕ ಇನ್ಯಾವುದಿದೆ? ಸೊ ಪಂಚತಂತ್ರ ಮತ್ತು ಕಥಾಸರಿತ್ ಸಾಗರ್. ಕಥಾಸರಿತ್ ಸಾಗರ್ ಅದು ಮಕ್ಕಳ ಸಾಹಿತ್ಯನೋ ಅಥವಾ ಅಡಲ್ಟ್ ಸಾಹಿತ್ಯನೋ ಹೇಳೋದು ಕಷ್ಟ. ಆದರೆ ಕಥಾಸರಿತ್ ಸಾಗರಿಂದ ಅದು ಗುಣಾಢ್ಯದು ಬೃಹತ್ ಕಥಾದು ಸಂಸ್ಕೃತ ಅನುವಾದ. ಬಟ್ ಕಥಾಸರಿತ್ ಸಾಗರಿಂದ ಈ ವೈತಾಲ ಪಂಚಶತಿ ಮತ್ತು ಪಂಚಶತಿ ಅಲ್ಲ, ಬೇತಾಲ್ ಪಚಿಸಿ,
ಬೇತಾಳ ಪಂಚವಿಂಶತಿ.
ಪಂಚವಿಂಶತಿ, ಬೇತಾಲ್ ಪಂಚವಿಂಶತಿ ಮತ್ತು ಈ 32 ಮಾತೃಕೆಗಳ ದ್ವಾದಶ, ಆ ಎಲ್ಲ ಕಥೆಗಳು ಬಂದಿದ್ದು ಕಥಾಸರಿತ್ ಸಾಗರಿಂದ. ಇಷ್ಟು ವಿಪುಲವಾದ ಭಂಡಾರ ನಮ್ಮ ದೇಶದಲ್ಲಿ ಇದೆ. From Panchatantra down to Kathasarit Sagar to Satyajit Ray to ಈಗ ಪಾಟೀಲ್ ಸಾಹೇಬರು ಆ್ಯಂಡ್ GP Rajaratnam, even Kuvempu ಅವರು ಬ್ರೌನಿಂಗ್ದು ಈ ಫೇಮಸ್ ಪೋಯಮ್ನ
ಕಿಂದರಿ ಜೋಗಿ. ಕಿಂದರಿ ಜೋಗಿ.
ಅದನ್ನು ಅದು ಇಂಗ್ಲೀಷಿಂದ ಕನ್ನಡಕ್ಕೆ ತರ್ಜುಮೆ ಮಾಡಿದರು. So I think it's also Patil ಸಾಹೇಬರು ತರ್ಜುಮೆ ಮಾಡಿದ್ದಾರೆ ಇಂಗ್ಲೀಷಿಂದ. I think ತರ್ಜುಮೆ ಮಾಡೋದು ಮೂಲ್ಲೇಖನಕ್ಕಿಂತ ಕಠಿಣವಾದ ಕೆಲಸ. ಒಮ್ಮೆ ನನಗೆ ಯಾರೋ ಹೇಳಿದರು to translate something from German into Hindi. ಇದು ಬೋರ್ಷರ್ಟ್ ಅವರ ಒಂದು ನಾಟಕ. ಅಲ್ಲಿ ಒಂದು ಲೈಟ್ ಮೋಟಿವ್ ಆಗಿ ಹಾಗೆ ಒಂದು ಬರುತ್ತೆ, Das Bein, das Bett, das Brot. That is, Bein is leg, das Bein, das Bett is bed, and Brot is bread. So ಇದು it's about a soldier who is returning from the war and he has lost his leg and he